ಸ್ನೇಹಿತರೆ, ನಾಳೆ ಶೀಗೆ ಹುಣ್ಣಿಮೆಯಿಂದ ಕಾರ್ತಿಕ ಮಾಸದ ನೇಮ ನಿತ್ಯಗಳು ಪ್ರಾರಂಭ ಆಗ್ತದೆ. ನಮ್ಮ ಶಾಸ್ತ್ರದಲ್ಲೇ ಹೇಳಿದ ಹಾಗೆ ಹುಣ್ಣಿಮೆಯಿಂದ ಹುಣ್ಣಿಮೆಗೆ, ಹೀಗಾಗಿ ನಾಳೆಯಿಂದಲೇ ನಾವು ಕಾರ್ತಿಕ ಸ್ನಾನವನ್ನು ಆರಂಭ ಮಾಡಬೇಕು. ಕಾರ್ತಿಕ ಸ್ನಾನದ ಪೂರ್ಣ ವಿವರವಾಗಿ ತಿಳಿಸ್ಕೊಡ್ತಾ ಹೋಗ್ತೀನಿ, ಬರ್ರಿ. ಹುಣ್ಣಿಮೆಯಿಂದ ಹುಣ್ಣಿಮೆವರೆಗೂ ಒಂದು ತಿಂಗಳ ಕಾಲ ಕಾರ್ತಿಕ ಮಾಸದ ಸ್ನಾನ ಆರಂಭ. ಬೆಳಗ್ಗೆ ನಕ್ಷತ್ರಗಳಿರುವಾಗ ಸ್ನಾನವನ್ನು ಮಾಡಬೇಕು. ಹೇಗೆ ಅದರ ಆಚರಣೆಯನ್ನು ಮಾಡಬೇಕು ಅಂತಂದರೆ, ಬೆಳಗ್ಗೆ 4 ಗಂಟೆಗೆ ಏಳಬೇಕು. ಅಂದರೆ ನಕ್ಷತ್ರಗಳಿರುವಾಗ ನಾವು ಸ್ನಾನವನ್ನು ಮಾಡಬೇಕಾಗ್ತದೆ. ಅದರಿಂದ ಬೆಳಗ್ಗೆ 4 ಗಂಟೆಗೆ ಎದ್ದು ಮನೆಯೆಲ್ಲ ಸ್ವಚ್ಛವಾಗಿ ಗುಡಿಸಿ, ಅಂಗಳ ಕೂಡಿಸಿ, ರಂಗವಲ್ಲಿಯನ್ನೆಲ್ಲ ಹಾಕಿ, ನಂತರ ಬಾಗಿಲಲ್ಲಿ ಇನ್ಮೇಲೆಯಿಂದ ನಾಳೆ ಸಾಯಂಕಾಲ ಬೆಳಗ್ಗೆ ಮತ್ತು ಸಾಯಂಕಾಲ 2 ಹೊತ್ತು ಹೊತ್ಸಿಲಲ್ಲಿ ಎಡ ಮತ್ತು ಬಲಭಾಗದಲ್ಲಿ ಒಂದು ಎಣ್ಣೆ ದೀಪ ಅಥವಾ ತುಪ್ಪದ ದೀಪ ಯಥಾಶಕ್ತಿ ಏನು ನಿಮಗೆ ಯಾವುದು ಅನುಕೂಲ ಆಗ್ತದೋ ಅದು ತುಳಸಿ ಮುಂದೆ ಮತ್ತು ಬಾಗಿಲಲ್ಲಿ 2 ದೀಪಗಳನ್ನು ಹಚ್ಚಬೇಕು. ಬೆಳಗ್ಗೆ ನಕ್ಷತ್ರಗಳಿರುವಾಗ ಈ ದೀಪಗಳನ್ನು ಹಚ್ಚೋದ್ರಿಂದ ಸಾಕ್ಷಾತ್ ಮಹಾಲಕ್ಷ್ಮೀ ದೇವಿ ಸಂತೃಪ್ತಳಾಗ್ತಾಳಂತೆ. ಅದಕ್ಕಾಗಿ ನಾಳೆಯಿಂದಲೇ 2 ದೀಪಗಳನ್ನು ಬಾಗಿಲಲ್ಲಿ ಹಚ್ಚಿಡಬೇಕು. ತುಳಸಿ ಮುಂದೆ ಒಂದು ದೀಪವನ್ನು ಹಚ್ಚಿಡಬೇಕು. ನಂತರ ಬೆಳಗ್ಗೆ ಸಂಕಲ್ಪ ಸಹಿತವಾಗಿ ಸ್ನಾನವನ್ನು ಮಾಡಬೇಕು. ನಿತ್ಯ ಸಂಕಲ್ಪ ಮಾಡಬೇಕು. ಒಂದು ಸಲ ನಾವು ಸ್ನಾನವನ್ನು ಮಾಡಿ ಮುಗಿಸಿದ ಮೇಲೆ ಮತ್ತೆ ಅವತ್ತಿಂದು ಮುಗೀತು, ಮಾರನೇ ದಿವಸ ಮತ್ತೆ ನಾವು ಸಂಕಲ್ಪಪೂರ್ವಕವಾಗಿ ಸ್ನಾನವನ್ನು ಮಾಡಬೇಕು. ಪ್ರತಿನಿತ್ಯ ಅರ್ಘ್ಯವನ್ನು ಕೊಡಬೇಕು. ಅರ್ಘ್ಯ 3 ಸಲ ಅರ್ಘ್ಯವನ್ನು ಕೊಡೋದದ, ಅದನ್ನು ಕೂಡ ನಾನು ಹೇಳ್ಕೊಡ್ತೀನಿ. ನಿತ್ಯ ತಲೆ ಮೇಲೆ ಸ್ನಾನ ಏನೂ ಇರುವುದಿಲ್ಲ, ಹೆಗಲ ಮೇಲೆ ಸ್ನಾನ ಮಾಡಿದರೆ ಸಾಕು. ಈ ಒಂದು ಸ್ನಾನಕ್ಕೆ ಎಷ್ಟೊಂದು ಮಹತ್ವದ ಅಂದ್ರೆ ಅಪಾರವಾದ ಪುಣ್ಯ ರಾಶಿಯನ್ನು ಪಡಿತೇವೆ ಅಂತೆ, ಸೌಭಾಗ್ಯ ಪ್ರಾಪ್ತಿಯಾಗ್ತದ. ಅದಕ್ಕಾಗಿ ಈ ಕಾರ್ತಿಕ ಮಾಸದ ಸ್ನಾನಕ್ಕೆ ಬಹಳಷ್ಟು ಮಹತ್ವದ. ಮಧ್ಯದಲ್ಲಿ ಮುಟ್ಟಾದಾಗ 3 ದಿವಸ ಬಿಡಬೇಕು, ಮತ್ತೆ 4ನೇ ದಿವಸದಿಂದ ಮತ್ತೆ ಯಥಾ ಪ್ರಕಾರವಾಗಿ ಸ್ನಾನವನ್ನು ಮುಂದುವರಿಸಬೇಕು. 5ನೇ ದಿವಸ ಅರ್ಘ್ಯವನ್ನು ಕೊಡಬೇಕು, 4ನೇ ದಿವಸ ಅರ್ಘ್ಯವನ್ನು ಕೊಡಬಾರ್ದು, ಸ್ನಾನ ಮಾಡಬೇಕು. ಆ ದಿನ ದೇವರಿಗೆ ನಮಸ್ಕಾರ ಮಾಡಿದರೆ ಸಾಕು. 5ನೇ ದಿವಸದಿಂದ ಮತ್ತೆ ಅರ್ಘ್ಯವನ್ನು ಶುರು ಮಾಡಬೇಕು. ಇದನ್ನು ಯಾರು ಬೇಕಾದರೂ ಮಾಡ್ಬೋದು. ವಿಧವೆಯರು ಸಹ ಈ ಒಂದು ಆಚರಣೆಯಿಂದ ತಮ್ಮ ಗಂಡನಿಗೆ ಮೋಕ್ಷವನ್ನು ಕರುಣಿಸ್ತಾರೆ. ಅವ್ರಿಗೆ ಮುಂದಿನ ಒಂದು ಜನ್ಮ ಒಳ್ಳೆಯ ಜನ್ಮ ಬರುವಂತೆ ಭಗವಂತನಲ್ಲಿ ಈ ಒಂದು ಪ್ರಾರ್ಥನೆ ಮಾಡಿಕೊಂಡು ಈ ವ್ರತವನ್ನು ಸಹ ವಿಧವೆಯರು ಸಹ ಈ ಒಂದು ವ್ರತವನ್ನು ಮಾಡಬೇಕು. ಕಾರ್ತಿಕ ಮಾಸಕ್ಕೆ ದಾಮೋದರ ಅಭಿಮಾನಿ ದೇವತೆ ಅಂತ ಹೇಳ್ತೇವೆ. ದಾಮೋದರ್ನಲ್ಲಿ ಸಾಕ್ಷಾತ್ ಮಹಾಲಕ್ಷ್ಮೀ ದೇವಿ ಧಾತ್ರಿ ಸ್ವರೂಪದಲ್ಲಿದ್ದು ಆಕೆ ನಾವು ಮಾಡುವಂಥ ಏನು ಕಾರ್ತಿಕ ಮಾಸದ ನೇಮ ನಿತ್ಯಗಳಿಗೆ ಎಲ್ಲವೂ ಫಲ ಕೊಡುವವಳು ಸಾಕ್ಷಾತ್ ಮಹಾಲಕ್ಷ್ಮಿ. ಅದಕ್ಕಾಗಿ ಈ ಒಂದು ಕಾರ್ತಿಕ ಮಾಸದಲ್ಲಿ ಬಹಳಷ್ಟು ಒಳ್ಳೆಯ ಫಲಗಳು ನಮಗೆ ಪ್ರಾಪ್ತಿಯಾಗಬೇಕು ಅಂತಂದರೆ, ನಮಗೆ ನಮ್ಮ ದಾರಿದ್ರ್ಯ ಎಲ್ಲ ದೂರ ಆಗಬೇಕು ಅಂದರೆ ಕಾರ್ತಿಕ ಮಾಸ ನೇಮ ನಿತ್ಯಗಳನ್ನು ಆಚರಣೆ ಮಾಡಬೇಕು. ಕಾರ್ತಿಕ ಮಾಸದ ಸ್ನಾನ ಮೊದಲು ಬೆಳಗ್ಗೆ ಎದ್ದು ಅಂಗಳ ಎಲ್ಲ ಕಸಗೂಡಿಸಿ ರಂಗವಲ್ಲಿ ಎಲ್ಲ ಹಾಕ್ಕೊಂಡು ಬಂದು ನಂತರ ಬಾಗಿಲಲ್ಲಿ 2 ದೀಪವನ್ನು ಹಚ್ಚಿಟ್ಕೊಂಡು ಆಮೇಲೆ ಪ್ರಾರ್ಥನೆಯನ್ನು ಮಾಡ್ಕೊಳ್ಬೇಕು. ದಾಮೋದರನೇ ಭಗವಂತನ ಮುಂದೆ ನಿಂತು ಪ್ರಾರ್ಥನೆಯನ್ನು ಮಾಡ್ಕೋಬೇಕು. ಸ್ನಾನಕ್ಕಿಂತ ಮುಂಚೆನೇ ಪ್ರಾರ್ಥನೆಯನ್ನು ಮಾಡ್ಕೋಬೇಕು. ಸರ್ವ ಪಾಪ ಹರಂ ಪುಣ್ಯಂ ಸ್ನಾನಂ ಕಾರ್ತಿಕ ಸಂಭವಂ ನಿರ್ವಿಘ್ನಂ ಕುರ್ಮೇ ದೇವ ದಾಮೋದರ ನಮೋಸ್ತುತೆ ಅಂಥೇಳಿ ಭಗವಂತನಲ್ಲಿ ಪ್ರಾರ್ಥನೆಯನ್ನು ಮಾಡ್ಕೋಬೇಕು. ನಂತರ ಎಲ್ಲ ಪ್ರತಿನಿತ್ಯವಾಗಿ ಸಂಕಲ್ಪ ಮಾಡ್ಕೊಳ್ಬೇಕು. ನಮಗೆ ನಿತ್ಯ ಸಂಕಲ್ಪ ಮಾಡಲಿಕ್ಕೆ ಆಗೋದಿಲ್ಲ ಅಂದರೆ ಒಂದು ದಿವಸ ಆದರೂ ನೀವು ಸಂಕಲ್ಪವನ್ನು ಸಂಕಲ್ಪಪೂರ್ವಕವಾಗಿ ಹಿಡಿಬೇಕಾಗ್ತದೆ. ಕೈಯಲ್ಲಿ ಅಕ್ಷತೆಯನ್ನು ಹಿಡ್ಕೊಂಡು ಮೊದಲೇ ದಿವಸ ಅಂದರೆ ನಾಳೆ ಸಂಕಲ್ಪ ಕೈಯಲ್ಲಿ ಅಕ್ಷ ಸ್ನಾನಕ್ಕಿಂತ ಮುಂಚೆ ಸಂಕಲ್ಪವನ್ನು ಮಾಡ್ಕೊಳ್ಬೇಕು. ಕೈಯಲ್ಲಿ ಅಕ್ಷತೆಯನ್ನು ಹಿಡ್ಕೊಂಡು ನಾನು ಸಂಕಲ್ಪ ಮಂತ್ರವನ್ನು ಹೇಳ್ತೀನಿ, ನೀವು ಕೇಳಿ ಅಕ್ಷತೆಯನ್ನು ಬಿಟ್ಟರೆ ಸಾಕು. ನಿಮಗೆ ನಿತ್ಯ ಮಾಡಲಿಕ್ಕೆ ಆಗದೇ ಇದ್ದರೆ ಒಂದು ದಿವಸ ಆದರೂ ನೀವು ಸಂಕಲ್ಪಪೂರ್ವಕವಾಗಿ ಹಿಡಿಬೇಕಾಗ್ತದೆ. ನಾಳೆ ಮಂಗಳವಾರ ದಿವಸ ವಿಶೇಷವಾಗಿ ರೇವತಿ ನಕ್ಷತ್ರದ ಧ್ರುವ ಯೋಗ, ಬಹಳಷ್ಟು ಒಳ್ಳೆಯ ಯೋಗಗಳು ಪ್ರಾಪ್ತಿಯಾಗ್ತಾ ಇದೆ. ನಾಳೆ ದಿವಸ ಸತ್ಯನಾರಾಯಣ ಪೂಜೆಯನ್ನು, ಅಂದರೆ ಹುಣ್ಣಿಮೆ ದಿವಸ ಸತ್ಯನಾರಾಯಣ ಪೂಜೆಯನ್ನು ಮಾಡೋರಿದ್ದರೆ ನಾಳೆನೇ ಮಾಡಬೇಕು. ನಾಳೆ ಶುಕ್ಲ ಪಕ್ಷದ ಪೌರ್ಣಿಮೆ ತಿಥಿ ಇರೋದ್ರಿಂದ ಚಂದ್ರೋದಯಕ್ಕೆ, ಇವತ್ತು ಚಂದ್ರೋದಯಕ್ಕೆ ನಮಗೆ ಈಗ ಲಕ್ಷ್ಮೀ ಪೂಜೆಗೆ ಬೇಕು, ನಾಳೆ ದಿವಸ ಸೂರ್ಯೋದಯಕ್ಕೆ ಹುಣ್ಣಿಮೆ ತಿಥಿ ಆಚರಣೆಗೆ ಬೇಕು. ಹೀಗಾಗಿ ಸೂರ್ಯೋದಯಕ್ಕೆ ಹುಣ್ಣಿಮೆ ತಿಥಿ ಇದ್ದರೆ ಅದನ್ನು ನಾವು ಹುಣ್ಣಿಮೆ ಅಂಥೇಳಿ ನಾಳೆ ದಿವಸ ಪೂರ್ಣ ಹುಣ್ಣಿಮೆ ಆಚರಣೆಯನ್ನು ಮಾಡ್ತೇವೆ. ಇನ್ನು ಸಂಕಲ್ಪವನ್ನು ನಾನು ಹೇಳ್ತೀನಿ, ನೀವು ಕೇಳಿ. ಕೈಯಲ್ಲಿರುವಂಥ ಅಕ್ಷತೆಯನ್ನು ಬಿಟ್ಟರೆ ಸಾಕು. ಇಹ ಜನ್ಮನೆ ಜನ್ಮಾಂತರೇ ಚ ಬಾಲ್ಯ ಕೌಮಾರ ಯೌವನ ವಾರ್ಧಕ್ಯೇಷು ಜಾಗೃತ ಸ್ವಪ್ನ ಸುಷುಪ್ತ ಅವಸ್ಥಾಸು ಜ್ಞಾನತೋ ಅಜ್ಞಾನತಶ್ಚ ಕಾಮತೋ ಅಕಾಮತಃ ಸ್ವತಃ ಪ್ರೇರಣೆಯ ಸಂಭಾವಿತಾನಾಂ ಸರ್ವೇಷಾಂ ಪಾಪಾನಾಮ ಪನೋದನಾರ್ಥಂ ಧರ್ಮಾರ್ಥ ಕಾಮ ಮೋಕ್ಷ ಚತುರ್ವಿಧ ಪುರುಷಾರ್ಥ ಸಿದ್ಧ್ಯರ್ಥಂ ಕ್ಷೇಮ ಸ್ಥೈರ್ಯ ವಿಜಯ ಆಯುರಾರೋಗ್ಯ ಐಶ್ವರ್ಯಾದೀನಾಂ ಉತ್ತರೋತ್ತರ ಅಭಿವೃದ್ಧ್ಯರ್ಥಂ ಶ್ರೀ ದಾಮೋದರ ದೇವತಾ ಅನುಗ್ರಹ ಸಿದ್ಧ್ಯರ್ಥಂ ವರ್ಷೇ ವರ್ಷೇ ಪ್ರಯುಕ್ತ ಕಾರ್ತಿಕ ಮಾಸೇ ಭೌಮವಾಸರಯುಕ್ತಾನಾಂ ಪೌರ್ಣಿಮ್ಯಾತಿಥೋ ಶ್ರೇಮಾನ್, ಇಲ್ಲಿ ನಿಮ್ಮ ಹೆಸರನ್ನು ಹೇಳಬೇಕು. ಗೋತ್ರಾಭಿಜಾತಃ, ನಿಮ್ಮ ಗೋತ್ರ ಗೊತ್ತಿದ್ದರೆ ಗೋತ್ರವನ್ನು ಹೇಳಬೇಕು, ನಿಮ್ಮ ಹೆಸರನ್ನು ಹೇಳಬೇಕು. ಹೇಳಿ ಪವಿತ್ರ ಕಾರ್ತಿಕ ಪ್ರಾತಃಸ್ನಾನ ವ್ರತಮಹಂ ಕರಿಷ್ಯೆ ಅಂಥೇಳಿ ಕೈಯಲ್ಲಿರುವಂಥ ನೀರನ್ನು, ಅಕ್ಷತೆಯನ್ನು ನೀರು ಹಾಕ್ಕೊಂಡು ಬಿಡಬೇಕು. ನಂತರ ಕೈ ಮುಗಿದು ತುಲಾ ರಾಶಿಗತೆ ಸೂರ್ಯ ಗಂಗಾ ತ್ರೈಲೋಕ್ಯ ಪಾವನಿ ಸರ್ವತ್ರ ರೂಪೇಣ ಸಾ ಸಂಪೂರ್ಣ ಭವೇತ್ತದ ಅಂಥೇಳಿ ಭಗವಂತನಲ್ಲಿ ಪ್ರಾರ್ಥನೆಯನ್ನು ಮಾಡಿಕೊಂಡು ಮೊದಲು ಒಂದು ಅರ್ಘ್ಯ, ಸ್ನಾನಕ್ಕಿಂತ ಮುಂಚೆ ಒಂದು ಅರ್ಘ್ಯವನ್ನು ಕೊಡಬೇಕು. ಇದನ್ನು ದೇವ್ರ ಮುಂದೆ ಕೊಡಬೇಕು. ಫಸ್ಟು ದೇವ್ರ ಮುಂದೆ ಕೊಟ್ಟು ನಂತರ ಆಮೇಲೆ ಸ್ನಾನಕ್ಕೆ ಹೋಗಬೇಕು. ದೇವ್ರ ಮುಂದೆ ಏನು ಕೊಡಬೇಕು ಅಂತಂದರೆ, ಯಾವ ಮಂತ್ರದಿಂದ ಕೊಡಬೇಕು ಅಂದರೆ, ನಮಃ ಕಮಲ್ನಾಭಾಯ ನಮಸ್ತೆ ಜಲಶಾಯಿನೇ ನಮಸ್ತೆ ಸ್ತು ಋಷಿಕೇಶ ಗ್ರಹಾಣಾರ್ಘಂ ನಮೋಸ್ತುತೆ ಅಂಥೇಳಿ ಕೈಯಲ್ಲಿ ನೀರು ಹಾಕ್ಕೊಂಡು, ಬಲಗೈಯಲ್ಲಿ ನೀರು ಹಾಕ್ಕೊಂಡು ಅದ್ರ ಕೆಳಗೆ ಎಡಗೈಯನ್ನು ಹಿಡ್ಕೊಂಡು ಆ ಅರ್ಘ್ಯವನ್ನು ಕೆಳಗೆ ಒಂದು ತಟ್ಟೆ ಇಟ್ಕೊಂಡಿರಬೇಕು, ತಟ್ಟೆಯಲ್ಲಿ ಬಿಡಬೇಕು. ಈ ರೀತಿಯಾಗಿ ಒಂದು ಅರ್ಘ್ಯವನ್ನು ಕೊಟ್ಟು ನಂತರ ಆ ಬಿಟ್ಟದ ನೀರನ್ನು ಹೋಗಿ ಗಿಡಕ್ಕೆ ಹಾಕಿ ಎಲ್ಲ ಆ ತಟ್ಟೆಯನ್ನು ತೊಳೆದು ಇಟ್ಕೊಂಡು ಮತ್ತೆ ಸ್ನಾನಕ್ಕೆ ಹೋಗಬೇಕು. ಸ್ನಾನಕ್ಕೆ ಹೋಗಿ ಒಂದು ಅಲ್ಲಿ ಏನು ಬಕೆಟ್ನಲ್ಲಿ ನೀರು ತುಂಬಿಕೊಂಡಿರ್ತಿರಲ್ಲ ಅದನ್ನು ಮುಟ್ಟಿ ಒಂದು ಸಂಕಲ್ಪ ಮಾಡ್ಕೊಳ್ಬೇಕು. ವಿಡಿಯೋದೊಳಗೆ ಬರ್ತದೆ ನೋಡ್ರಿ. ಕಾರ್ತಿಕೇಹಂ ಕರಿಷ್ಯಾಮಿ ಪ್ರಾತಃಸ್ನಾನ ಜನಾರ್ದನ ಪ್ರೀತ್ಯರ್ಥಂ ತವ ದೇವೇಶ ದಾಮೋದರ ಮಯಾ ಸಹ ಧ್ಯಾತ್ವಾಹಂ ತ್ವಾಂ ಚ ದೇವೇಶ ಜಲೇಸ್ಮಿನ್ ಸ್ನಾತುಮುದ್ದತಃ ಅಥವಾ ಪ್ರಸಾದಾತ್ ಪಾಪಮೇ ದಾಮೋದರ ವಿನಶ್ಯತು. ನಂತರ ಅದೇ ಮಂತ್ರವನ್ನು ಹೇಳ್ತಾ ಮೈ ಹೆಗಲ ಮೇಲೆ ನೀರನ್ನು ಹಾಕ್ಕೊಳ್ಬೇಕು. ನಿತ್ಯ ತಲೆ ಮೇಲೆ ಏನು ಸ್ನಾನ ಇರುವುದಿಲ್ಲ. ಈ ಮಂತ್ರವನ್ನು ಹೇಳ್ತಾನೆ ಕಾರ್ತಿಕೇಯಂ ಕರಿಷ್ಯಾಮಿ ಪ್ರಾತಃಸ್ನಾನ ಜನಾರ್ದನ ಪ್ರೀತ್ಯರ್ಥಂ ತವ ದೇವೇಶ ದಾಮೋದರ ಮಯಾ ಸಹ ಧ್ಯಾತ್ವಹಂ ತ್ವಾಂ ಚ ದೇವೇಶ ಜಲಸ್ಮಿ ಸ್ನಾತು ಮುದ್ದತಃ ತವ ಪ್ರಸಾದಾತ್ ಪಾಪಂ ಮೇ ದಾಮೋದರ ವಿನಶ್ಯತು ಅಂತ ಹೇಳ್ತಾ ಸ್ನಾನವನ್ನು ಮಾಡ್ಕೊಳ್ಬೇಕು. ಸ್ನಾನ ಆದಮೇಲೆ ದೇವರ ಮುಂದೆ ಅರಿಶಿನ ಅಂದರೆ ಮಡಿ ಸೀರೆಯನ್ನು ಉಟ್ಕೊಂಡು ಬಂದು ಅರಿಶಿನ ಕುಂಕುಮ ಹಚ್ಕೊಂಡು ದೇವರ ಮುಂದೆ ಮತ್ತೆ ಎರಡು ಅರ್ಘ್ಯವನ್ನು ಕೊಡಬೇಕು. ಒಂದು ನಿತ್ಯ ನೈಮಿತ್ತಿಕೆ ಕೃಷ್ಣ ಕಾರ್ತಿಕೇ ಪಾಪನಾಶಿನಿ ಗ್ರಹಾಣಾರ್ಗಮ್ಯ ದತ್ತಂ ರಾಧಯ ಸಹಿತೋ ಹರಿಹೇ, ಒಂದನೇ ಅರ್ಘ್ಯ. ಎರಡನೇ ಅರ್ಘ್ಯ ಮಂತ್ರ ವೃತಿನಃ ಕಾರ್ತಿಕೇ ಮಾಸಿ ಸ್ನಾತಸ್ಯ ವಿಧಿವನ್ಮಮ ಗ್ರಹಾಣಾರ್ಗಮ್ಯ ದತ್ತಂ ರಾಧಯ ಸಹಿತೋ ಹರಿಹೇ ಅಂತ ಹೇಳಿ ಈ ರೀತಿಯಾಗಿ ಮತ್ತೊಂದು ಅರ್ಘ್ಯವನ್ನು ಕೊಡಬೇಕು. ಒಟ್ಟು 3 ಅರ್ಘ್ಯ, ಒಂದು ಸ್ನಾನಕ್ಕಿಂತ ಮುಂಚೆ ಕೊಡಬೇಕು, ಇನ್ನೆರಡು ಅರ್ಘ್ಯವನ್ನು ಸ್ನಾನ ಮಾಡ್ಕೊಂಡು ಬಂದು ಕೊಡಬೇಕು. ಸ್ಕಂದ ಪುರಾಣದಲ್ಲಿ ಬರೋ ಹಾಗೆ ಕಾರ್ತಿಕ ಮಾಸ ಸ್ತ್ರೀಯರಿಗೆ ಅತ್ಯಂತ ಪ್ರಿಯವಾದ ಮಾಸ ಅಂತೆ. ಈ ಕಾರ್ತಿಕ ಮಾಸಕ್ಕೆ ದಾಮೋದರ ರೂಪಿ ಭಗವಂತ ನಿಯಾಮಕ. ಪುರಾಣದಲ್ಲಿ ಹೇಳೋ ಹಾಗೆ ಕಾರ್ತಿಕ ಮಾಸಕ್ಕೆ ಸಮನಾದ ಮಾಸ ಇಲ್ಲ, ಕೃತಯುಗಕ್ಕೆ ಸಮನಾದ ಯುಗ ಇಲ್ಲ, ವೇದಗಳಿಗೆ ಸಮನಾದ ಶಾಸ್ತ್ರ ಇಲ್ಲ ಅಂಥೇಳಿ. ಗಂಗಾ ನದಿಗೆ ಸಮಾನವಾದಂತಹ ತೀರ್ಥ ಎಲ್ಲೂ ಇಲ್ಲ. ಇವೆಲ್ಲವೂ ಪರಮ ಪುಣ್ಯವಾದದ್ದು. ಅದಕ್ಕಾಗಿ ಈ ಕಾರ್ತಿಕ ಮಾಸದಲ್ಲಿ ನಿತ್ಯ ಈ ಸ್ನಾನವನ್ನು ಮಾಡಿ ಈ ದಾಮೋದರ ಸ್ತೋತ್ರವನ್ನು ಹೇಳಬೇಕು. ದಾಮೋದರ ಸ್ತೋತ್ರ ಹೇಳ್ಕೊಡ್ತೇನೆ ನೋಡ್ರಿ. ಈ ಸ್ತೋತ್ರವನ್ನು ನಿಮ್ಗೆ ಅನ್ಲಿಕ್ಕಾಗಲೇ ಇಲ್ಲ ಅಂದ್ರೆ ನಾ ಹೇಳಿದ್ದಾದರೂ ಕೇಳ್ರಿ. ನಿಮಗೆ ಅನುಕೂಲ ಇದ್ದರೆ ಒಂದು ಬೆಟ್ಟದ ನೆಲ್ಲಿಕಾಯಿ ಮೇಲೆ ದೀಪವನ್ನು ಹಚ್ಚಿಟ್ಟು ಬೆಳಗ್ಗೆ ನಕ್ಷತ್ರಗಳಿರುವಾಗ ಭಗವಂತನ ಮುಂದೆ ಒಂದು ನೆಲ್ಲಿಕಾಯಿ ಮೇಲೆ ದೀಪವನ್ನು ಹಚ್ಚಿಟ್ಟು ಈ ಸ್ತೋತ್ರವನ್ನು ಹೇಳಿದರೆ ಸಂಪತ್ತು ಪ್ರಾಪ್ತಿಯಂತೆ. ಅದಕ್ಕಾಗಿ ಈ ಸ್ತೋತ್ರನ ಹೇಳ್ತೀನಿ, ನಿಮ್ಗೆ ಅನ್ಲಿಕ್ಕೆ ಬರಲಿಲ್ಲ ಅಂದರೆ ಕೇಳಿದರೂ ಸಾಕು, ವಿಡಿಯೋ ಕೆಳಗೆ ಹಾಕೇನಿ. ಮತ್ಸ್ಯಾಕೃತಿಧರ ಜಯ ದೇವೇಶ ವೇದ ವಿಬೋಧಕ ಕೂರ್ಮಸ್ವರೂಪ ಮಂಧರ ಗಿರಿಧರ ಸೂಕರ ರೂಪ ಭೂಮಿ ವಿಧಾರಕ ಜಯ ದೇವೇಶ. ಕಾಂಚನಲೋಚನ ನರಹರಿರೂಪ ದುಷ್ಟಹಿರಣ್ಯಕ ಭಂಜನ ಜಯ ಭೋ ಜಯ ಜಯ ವಾಮನ್ ಬಲಿವಿಧ್ವಂಸಿನ್ ದುಷ್ಟಕುಲಾಂತಕ ಭಾರ್ಗವರೂಪ ಜಯ ವಿಶ್ರಾವಸಸುತ ವಿಧ್ವಂಸಿನ್ ಜಯ ಕಂಸಾರೇ ಯದುಕುಲತಿಲಕ ಜಯ ವೃಂದಾವನಚರ ದೇವೇಶ ದೇವಕಿನಂದನ ನಂದಕುಮಾರ ಜಯ ಗೋವರ್ಧನಧರ ವತ್ಸಾರೇ ಧೇನುಕಭಂಜನ ಜಯ ಕಂಸಾರೇ ರುಕ್ಮಿಣಿನಾಯಕ ಜಯ ಗೋವಿಂದ ಸತ್ಯಾವಲ್ಲಭ ಪಾಂಡವ ಬಂಧೋ ಖಗವರವಾಹನ ಜಯ ಪೀಠಾರೇ ಜಯ ಮುರಭಂಜನ ಪಾರ್ಥಸಖೇತ್ವಂ ಭೌಮವಿನಾಶಕ ದುರ್ಜನಹಾರಿ ಸಜ್ಜನಪಾಲಕ ಜಯ ದೇವೇಶ. ಶುಭಗುಣಪೂರಿತ ಜಯ ವಿಶ್ವೇಶ ಜಯ ಪುರುಷೋತ್ತಮ ನಿತ್ಯ ವಿಬೋಧ ಭೂಮಿಭರಾಂತಕ ಕಾರಣರೂಪ ಜಯ ಖರಭಂಜನ ದೇವವರೇಣ್ಯ ವಿಧಿಭವಮುಖಸುರ ಸತತ ಸುವಂದಿತ ಸಚ್ಚರಣಾಂಬುಜ ಕಂಜ ಸುನೇತ್ರ ಸಕಲ ಸುರಾಸುರ ನಿಗ್ರಹಕಾರಿನ್ ಪೂತನಿಮಾರಣ ಜಯ ದೇವೇಶ. ಯದ್ಭ್ರೂವಿಭ್ರಮ ಮಾತ್ರಾದಧಿ ಕಮಲಾಸನ ಶಂಭುವಿಪಾದ್ಯಂ ಸೃಷ್ಟಿಸ್ಥಿತಿಲಯಮೃಚ್ಛತಿ ಸರ್ವಂ ಸ್ಥಿರಚರವಲ್ಲಭ ಸತ್ವಂ ಜಯ ಭೋ ಜಯ ಯಮಲಾರ್ಜುನ ಭಂಜನ ಮೂರ್ತೆ ಜಯ ಗೋಪೀಕುಚ ಕುಂಕುಮಾಂಕಿತಾಂಗಾ ಪಾಂಚಾಲಿ ಪರಿಪಾಲನ ಜಯ ಭೋ ಜಯ ಗೋಪೀ ಜನರಂಜನ ಜಯ ಭೋ.
ಜಯ ರಾಸೋತ್ಸವರತ ಲಕ್ಷ್ಮೀಶ ಸತತ ಸುಖಾರ್ಣವ ಜಯ ಕಂಜಾಕ್ಷ ಜಯ ಜನನೀಕರ ಪಾಶಸುಭದ್ದ ಹರಣಾಬನ್ನವನೀತಸ್ಯ ಸುರೇಶ ಬಾಲಕ್ರೀಡನ ಪರಜಯ ಭೋತ್ವಂ ಮುನಿವರ ವಂದಿತ ಪದಪದ್ಮೇಶಾಂ ಕಾಲಿ ಫಣಿಫಣಿಮರ್ಧನ ಜಯ ಭೋ ದ್ವಿಜಪತ್ನ್ಯಾರ್ಪಿತ ಮತ್ಸ್ವವಿಭೋನ್ನಮಃ ಕ್ಷೀರಾಂಬುಧಿಕೃತನಿಲಯನ ದೇವಾ ವರದ ಮಹಾಬಲ ಜಯ ಜಯ ಕಾಂತ ದುರ್ಜನಮೋಹಕ ಬುದ್ಧ ಸ್ವರೂಪ ಸಜ್ಜನ ಬೋಧಕ ಕಲ್ಕಿ ಸ್ವರೂಪ ಜಯ ಯುಗ ಕೃದ್ದುರ್ಜನ ವಿಧ್ವಂಸಿಂ ಜಯ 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 ಭೋ ಜಯ ವಿಶ್ವಾತ್ಮಂ. ಇತಿ ಮಂತ್ರಂ ಪಠನ್ನೇವ ಕುರ್ಯಾ ನೀರಾಂಜನಪದಃ ಘಟಿಕಾದ್ವೈಶಿಷ್ಟಾಯಾಂ ಸ್ನಾನಂ ಕುರ್ಯಾದ್ ಯಥಾ ವಿಧಿಃ. ನಿತ್ಯ ಕಾರ್ತಿಕ ಸ್ನಾನವನ್ನು ಮಾಡಿ ಈ ಮಂತ್ರವನ್ನು ದಿನನಿತ್ಯ ಹೇಳಬೇಕು. ಒಂದು ತಿಂಗಳ ಪರ್ಯಂತ ಹೇಳೋದ್ರಿಂದ ಮನೆಯಲ್ಲಿ ಎಂತಹ ದಾರಿದ್ರ್ಯಗಳಿದ್ದರೂ ಕೂಡ ಎಲ್ಲವೂ ದೂರ ಆಗ್ತದೆ. ನಮ್ಮ ಒಂದು ದಾರಿದ್ರ್ಯ, ನಮ್ಮ ಕಷ್ಟ ಕಳೆದುಕೊಳ್ಳಿಕ್ಕೆ ಬೇಕಾದಷ್ಟು ಮಾರ್ಗಗಳವ. ನಿಮಗೆ ಹಸಿವೆ ತಡ್ಕೊಳಿಕ್ಕಾಗೋದಿಲ್ಲ, ಬೆಳಗ್ಗೆ ಬೇಗ ಏಳಲಿಕ್ಕಾಗೋದಿಲ್ಲ, ನಾವು ಹಂಗೆ ಮಾಡ್ಲಿಕ್ಕಾಗೋದಿಲ್ಲ, ಕಮೆಂಟ್ಸನ್ನು ಹಾಕಿರ್ತೀರಿ, ನೋಡ್ತಿರ್ತೀನಿ. ನಿಮಗೇನೂ ಮಾಡ್ಲಿಕ್ಕಾಗೋದಿಲ್ಲ ಅಂದರೆ ಭಗವಂತನಿಗೂ ಏನೂ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ, ನಿಮ್ಮ ಕಷ್ಟ ಕಳೀಲಿಕ್ಕೆ ಸಾಧ್ಯನೇ ಇಲ್ಲ ಅವನಿಗೆ. ಯಾವಾಗ ನೀವು ಪೂರ್ವಜನ್ಮದ ಅರ್ಚಿತ ಕರ್ಮವನ್ನು ಹಿಡ್ಕೊಂಡು ಬಂದಿರ್ತೀರಿ, ಅವನ್ನೆಲ್ಲ ನೀವು ಕಳಚ್ಕೊಳ್ಬೇಕು ಅಂತಂದರೆ ಭಗವಂತನ ಆರಾಧನೆ, ಪೂಜೆ, ಪುನಸ್ಕಾರ, ಉಪವಾಸ, ನೇಮ, ನಿತ್ಯಗಳನ್ನು ನಾವು ಮಾಡಲೇಬೇಕು. ನಾವು ಮಾಡಲಿಕ್ಕಾಗೋದಿಲ್ಲ, ಬೆಳಗ್ಗೆ ಏಳಲಿಕ್ಕಾಗೋದಿಲ್ಲ, ನಮ್ಗೆ ಅದು ಆಗೋದಿಲ್ಲ, ಆದರೆ ನಮಗೆ ಸಂಪತ್ತು ಬೇಕು, ಎಲ್ಲ ಬೇಕು ಅಂತಂದರೆ ನಾವು ಪೂರ್ವಜನ್ಮದ ಅರ್ಚಿತ ಕರ್ಮ ಏನರೆ ಒಳ್ಳೆಯದಿತ್ತು ಅಂದರೆ ನಮ್ಗೆ ಬೇಕಾದಷ್ಟು ಸಂಪತ್ತು ತಾನಾಗೇ ಒಲಿದು ಬರ್ತದೆ. ನಾವು ಪೂರ್ವಜನ್ಮದಲ್ಲಿಯೂ ಇಂತಹ ಒಂದು ಕೆಟ್ಟ ಕರ್ಮವನ್ನೇ ಮಾಡ್ಕೊಂಡು ಬಂದಿರ್ತೀವಿ ಅಂದಮೇಲೆ ಅದನ್ನು ಕಳ್ಕೊಳ್ಬೇಕು ಅಂದರೆ ಭಗವಂತನ ಆರಾಧನೆಯನ್ನು ಮಾಡಲೇಬೇಕು. ಅದನ್ನು ಮಾಡಲಿಕ್ಕೆ ಆಗೋದಿಲ್ಲ ಅಂದರೆ ನಾನು ಇದೇ ರೀತಿಯಾಗಿ ಬದುಕಬೇಕಾಗ್ತದೆ, ಅಂದ್ರೆ ನರಳ್ತಾನೇ ಬದುಕಬೇಕಾಗ್ತದೆ. ನಮ್ಮ ಜೀವನ ಸುಂದರ ಆಗಬೇಕು ಅಂದರೆ ಭಗವಂತನ ನಾನು ಸರಿಯಾಗಿ ನಂಬಬೇಕು. ಆತನ ನೇಮ ನಿತ್ಯ ನಮ್ಮ ಪೂರ್ವಜರೇನು ಹೇಳ್ಕೊಟ್ಟಾರಲ್ಲ ಅವನ್ನೆಲ್ಲವನ್ನ ಮಾಡಬೇಕು. ಈಗ ತುಲಾರಾಶಿಯಲ್ಲಿ ಸೂರ್ಯ ಪ್ರವೇಶ, ಬಹಳಷ್ಟು ಪುಣ್ಯವನ್ನು ಸಂಪಾದನೆ ಮಾಡಲಿಕ್ಕೆ ಸಮಯ ಅಂತಲೇ ಹೇಳ್ತೇನೆ. ಈ ಕಾರ್ತಿಕ ಮಾಸದಲ್ಲಿ ನಿತ್ಯ ಮಾಡುವಂಥ ನೇಮ ನಿತ್ಯ ಬೇಕಾದಷ್ಟು ಒಂದೊಂದೇ ಒಂದೊಂದೇ ತಿಳಿಸ್ಕೊಡ್ತಾ ಹೋಗ್ತೀನಿ. ಸಮಯ ಬಂದಾಗ ಈ ಶುರು ಮಾಡ್ತೀನಿ ಒಂದು ಕಾರ್ತಿಕ ಮಾಸದ ಪೋಸ್ಟ್ಗಳನ್ನ. ನಿಮಗೆ ಎಷ್ಟು ಸಾಧ್ಯನೋ ಅಷ್ಟು ಕೈಲಾದಷ್ಟಾದರೂ ಮಾಡಿರಿ. ಮಾಡೋದ್ರಿಂದ ನಿಮ್ಮ ಒಂದು ಕರ್ಮ ಕಳೀತದ. ನಿಮ್ಮ ಕರ್ಮ ಕಳೆದಾಗ ನಿಮಗೇನು ಬರಬೇಕಾಗಿರ್ತದೋ ಒಳ್ಳೆಯ ಎಲ್ಲ ಫಲಗಳು ತಾನಾಗಿಯೇ ಬರ್ತದೆ. ಅದಕ್ಕಾಗಿ ನನಗೆ ಎಷ್ಟು ಸಾಧ್ಯನೋ ನಿಮಗೆ ಒಳ್ಳೆಯದನ್ನು ಮಾಡಬೇಕು ಅಂತ ನನ್ನ ಸಮಯದಲ್ಲಿ ನಿಮಗೆ ಎಷ್ಟು ಎಲ್ಲ ವಿಷಯಗಳನ್ನ ತಿಳಿಸ್ಕೊಡ್ತಾ ಇದ್ದೀನಿ. ಮತ್ತೆ ಮುಂದಿನ ವಿಡಿಯೋ ಸಿಗ್ತೀನಿ. ನಮಸ್ಕಾರ.